ಎಲ್ಲಾ ರಾಜ್ಯದಲ್ಲಿ ಮಂಗಳಮುಖಿಯರ ಸಮಾಜ ಇದ್ದೇ ಇರತ್ತೆ. ಅವರು ಎಷ್ಟೋ ನೋವು ಮತ್ತೆ ಅವಮಾನಗಳನ್ನ ಅನುಭವಿಸಿ ನಾವು ಯಾರಿಗಿಂತ ಕಮ್ಮಿ ಇಲ್ಲ ಅಂತ ಇವತ್ತಿಗೆ ಮಂಗಳಮುಖಿ ಸಮಾಜದಲ್ಲಿ ಎಷ್ಟೊಂದ್ ಜನ ಉನ್ನತ ಸ್ಥಾನದಲ್ಲಿದ್ದಾರೆ. ಅವರೆಲ್ಲರಿಗೂ ನನ್ನ ನಮನ. ಅಂದಾಗೆ ಈ ಹಾರರ್ ಸ್ಟೋರಿ ಕರ್ನಾಟಕದಲ್ಲೇ ನಡೆದಂತ ಒಂದು ಹಾರರ್ ಇನ್ಸಿಡೆಂಟ್. ಮಂಗಳಮುಖಿಯರನ್ನ ಅರ್ಧನಾರೀಶ್ವರ ಸ್ವರೂಪ ಅಂತಾನೂ ಹೇಳ್ತಾರೆ. ಅವರ ಆಶೀರ್ವಾದ ಎಷ್ಟು ಒಳ್ಳೇದಾಗಿರತ್ತೋ ಅದೇ ರೀತಿ ಅವ್ರ ಶಾಪ ಕೂಡ ತುಂಬಾ ಕೆಟ್ಟದಾಗಿರತ್ತೆ. ನಿಜವಾದ ಮಂಗಳಮುಖಿಯರು ಅವ್ರು ಯಾವ್ದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡಲ್ಲ. ಬಟ್ ಸುಮ್ ಸುಮ್ನೆ ಅವ್ರನ್ನ ಕೆಣ್ಕೊಂಡು ಹೋದ್ರೆ ಅವ್ರು ಯಾರನ್ನೂ ಬಿಡಲ್ಲ. ರೀಸೆಂಟ್ ಆಗಿ ಒಬ್ರು ಮಂಗಳಮುಖಿನ ಮೀಟ್ ಆದೆ, ಅವ್ರ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಬಟ್ ನೀವು ಅನ್ಕೊಳ್ತಾ ಇರುವಂತ ಸಾಧನೆಗಳಲ್ಲ, ತಂತ್ರ ಸಾಧನೆಗಳ ಬಗ್ಗೆ. ಅದ್ ಮುಂದಿನ ವಿಡಿಯೋಗಳಲ್ಲಿ ಕವರ್ ಮಾಡ್ತೀನಿ. Coming back to the story, ಅವಾಗ ಒಂದು ಹಾರರ್ ಇನ್ಸಿಡೆಂಟ್ ನ ಅವ್ರು ನನ್ಗೆ ಹೇಳ್ತಾರೆ. ಈ ರಿಯಲ್ ಇನ್ಸಿಡೆಂಟ್ ನಡೆದಿದ್ದು ಕರ್ನಾಟಕದ ಒಂದ್ ಜಾಗದಲ್ಲಿ. ಲೊಕೇಶನ್ ಎಲ್ಲ ಹೇಳಕ್ ಹೋಗಲ್ಲ, ಯಾಕಂತ ಹೇಳಿದ್ರೆ ಲೊಕೇಶನ್ ಹೇಳ್ದ ಅಂತ ಹೇಳಿದ್ರೆ ಒಂದು ಕ್ಯಾಮ್ರಾ ಒಂದು ಟೆಂಟ್ ಎತ್ಕೊಂಡು ಹೋಗ್ಬಿಟ್ಟು ಇಲ್ಲಿ ದೆವ್ವ ಇದೆ ಅಂತ ಒಂದು ವ್ಲಾಗ್ ಮಾಡ್ಬಿಡ್ತೀರಾ. ಸೊ ಬೆಟರ್ ಆ ಲೊಕೇಶನ್ ಯಾರಿಗೂ ರಿವೀಲ್ ಮಾಡಕ್ ಹೋಗಲ್ಲ, ಸ್ಟೋರಿ ಮಾತ್ರ ಹೇಳ್ತೀನಿ. ಒಂದು ಹಳೆ ಪ್ಯಾಲೇಸ್ ಟೈಪ್ ಅದು, ಇವತ್ತಿಗೆ ತುಂಬಾ ಪಾಳ್ ಬಿದ್ದೋಗ್ಬಿಟ್ಟಿದೆ ಆ ಜಾಗ. ಆ ಪ್ಯಾಲೇಸ್ ಅಥವಾ ಮಹಲ್ ಮೇಲೆ ಇವತ್ತಿಗೂ ಮಂಗಳಮುಖಿಯ ಶಾಪ ಇದೆ. ಸೊ ಈ ಇನ್ಸಿಡೆಂಟ್ ಬಟ್ ನಡೆದಿದ್ದು 1812ನೇ ಇಸ್ವಿನಲ್ಲಿ. ಈ ಮಹಲಲ್ಲಿ ಒಬ್ಬ ಕ್ರೂರ ರಾಜ ಇದ್ದ. ಅವ್ನು ತುಂಬಾ ಅಂದ್ರೆ ತುಂಬಾ ದುಷ್ಟ. ಒಳ್ಳೆಯವ್ರನ್ನ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಳ್ಳೋದು ಮತ್ತೆ ದ್ರೋಹ ಬಗೆಯದೇ ಅವ್ನ ಕೆಲಸ ಆಗಿತ್ತು. ಆ ರಾಜನ್ಗೆ ಗಂಡ್ ಮಗು ಆಗತ್ತ, ಅಕ್ಕಪಕ್ಕ ನೋಡಿದ್ರೆ ಫುಲ್ ಖುಷಿಯಾದ ವಾತಾವರಣ ಇರತ್ತೆ. ಅದೇ ಟೈಮಲ್ಲಿ 7 ಜನ ಮಂಗಳಮುಖಿಯರು ಬಂದು ಆ ಮಗುಗೆ ಆಶೀರ್ವಾದ ಮಾಡಿ ನೃತ್ಯ ಮಾಡಿ ಅವ್ರ ಖುಷಿನ ವ್ಯಕ್ತಪಡಿಸ್ಕೊಂತಾರೆ. ಆ ರಾಜ ಎಂತ ಕಿತ್ತೋದನು ಅಂತ ಹೇಳಿದ್ರೆ, ಆ 7 ಜನ ಮಂಗಳಮುಖಿಯರು ಕಾಣಿಕೆ ತಗೊಂಡು ಮಹಲಿಂದ ಈಚೆ ಹೋಗೋ ಟೈಮಲ್ಲಿ ಅವ್ರನ್ನ ಈಚೆನೆ ಹೋಗಕ್ ಬಿಡಲ್ಲ. ಅವ್ರನ್ನ ಅಲ್ಲೇ ಬಂದಿ ಮಾಡಿಸಿ, ನೀವು 7 ಜನ ಮಂಗಳಮುಖಿಯರು ದಿನ ನನ್ ಮುಂದೆ ನೃತ್ಯ ಮಾಡ್ಬೇಕು ಅಂತ ಹೇಳ್ತಾನೆ. ಅದ್ರಲ್ಲೂ ಪಾಪ ಮಂಗಳಮುಖಿಯರು ಕೇಳ್ಕೊಂತಾರೆ, ನಾವು ನಿಮ್ಮ ಮಗುಗೆ ಆಶೀರ್ವಾದ ಮಾಡಕ್ಕೆ ಅಂತ ಬಂದಿದ್ದು, ದಯವಿಟ್ಟು ನಮ್ಮನ್ನ ಹೋಗಕ್ ಬಿಡಿ ಅಂತ. ಆದ್ರೆ ಆ ರಾಜ ಅವನ್ ಸೈನಿಕನ್ಗೆ ಹೇಳಿ ಆ 7 ಜನ ಮಂಗಳಮುಖಿಯರಲ್ಲಿ ಒಂದು ಮಂಗಳಮುಖಿನ ಚಾಕುವಿಂದ ಹೊಟ್ಟೆಗೆ ಚುಚ್ಚಿ ಸಾಯಿಸೋ ಆದೇಶ ನೀಡ್ತಾನೆ. ಮತ್ತೆ ಆ ಸೈನಿಕರು ಕೂಡ ಅವ್ನು ಹೇಳ್ದಂಗೆ ಮಾಡ್ತಾರೆ. ಒಂದು ಮಂಗಳಮುಖಿಯ ಪ್ರಾಣ ಅಲ್ಲೇ ಹೋಗತ್ತೆ. ಮಿಕ್ಕಿದ 6 ಜನ ಮಂಗಳಮುಖಿಯರನ್ನ ಬಲವಂತವಾಗಿ ನೃತ್ಯ ಮಾಡಕ್ ಹೇಳ್ತಾನೆ. ಆದ್ರೆ ಕನ್ನಡಿಯ ಗಾಜುಗಳನ್ನ ಹೊಡೆದಾಕಿ ಅದ್ರ ಮೇಲೆ ನೃತ್ಯ ಮಾಡೋಕ್ ಹೇಳ್ತಾನೆ. ಪಾಪ ಆ 6 ಜನ ನೃತ್ಯ ಮಾಡ್ತಾ ಮಾಡ್ತಾ ರಾಜನ್ಗೆ ಶಾಪ ಹಾಕಕ್ ಶುರು ಮಾಡ್ತಾರೆ. ನಮ್ಮನ್ನ ಬಲವಂತವಾಗಿ ನೃತ್ಯ ಮಾಡಿಸ್ತಾ ಇದೆಯಲ್ಲ, ಈ ಜಾಗ ಯಾವತ್ತಿಗೂ ಏಳಿಗೆ ಆಗ್ದಿರಾ ಇರ್ಲಿ ಅಂತ ಶಾಪ ಕೊಡ್ತಾರೆ. ಇಡೀ ರಾತ್ರಿ ನೃತ್ಯ ಮಾಡಿಸ್ತಾನೆ. ನೃತ್ಯ ಮಾಡ್ತಾ ಮಾಡ್ತಾ ಅವ್ರ ಕಾಲಿನಿಂದ ರಕ್ತ ಬಂದು ಬ್ಲಡ್ ಲಾಸ್ ಆಗಿ ಆ 6 ಜನ ಅಲ್ಲೇ ಪ್ರಾಣ ಬಿಡ್ತಾರೆ. ಮತ್ತೆ ಮಹಲಲ್ಲೇ ಇದ್ದಂತ ಒಂದ್ ಕೋಣೆನಲ್ಲಿ 7 ಜನ ಮಂಗಳಮುಖಿಯರ ಆತ್ಮವನ್ನ ಹೂತಾಕ್ತಾರೆ. ಮತ್ತೆ ಯಾರಿಗೂ ಅಂತ್ಯ ಸಂಸ್ಕಾರ ಅನ್ನೋದ್ ಮಾಡಲ್ಲ. ಮತ್ತೆ ಯಾರಿಗೂ ಈ ಸುಳು ಸಿಗ್ಬಾರ್ದು ಅಂತ ಆ ಮ್ಯಾಟರ್ ಅಲ್ಲೇ ಕ್ಲೋಸ್ ಮಾಡ್ತಾರೆ. ಮತ್ತೆ ಇವತ್ಗೂನು ಆ ಶಾಪ ಆ ಮಹಲಲ್ಲಿದೆ. ಆ 7 ಜನ ಮಂಗಳಮುಖಿಯರು ತೀರ್ಕೊಂಡ್ ಸ್ವಲ್ಪ ದಿನಕ್ಕೇನೆ ರಾಜ ಮತ್ತೆ ಅವ್ರ ಸೈನಿಕರು ಮಹಲಿನ ಮೇಲ್ಗಡೆ ಹೋಗಿ ಅಲ್ಲಿಂದ ಆರಿ ಅವ್ರ ಪ್ರಾಣ ಕಳ್ಕೊಂತಾರೆ. ಅವ್ರ ಸಾವು ಇವತ್ಗೂನು ಒಂದ್ ಮಿಸ್ಟ್ರಿ ಆಗೇ ಉಳಿದಿದೆ. ಈ ರಾಜ ಸತ್ ಸ್ವಲ್ಪ ದಿವಸಕ್ಕೇನೆ ರಾಣಿ ಅಲ್ಲಿದ್ದಂತ ಸಂಪತ್ನೆಲ್ಲ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೊರಟೋಗ್ತಾರೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಅಲ್ಲಿ ಮಹಲಿನ ಅಕ್ಕಪಕ್ಕದಲ್ಲಿ ಇರೋರು ಇವತ್ತಿಗೂ ಹೇಳ್ತಾರೆ, ರಾತ್ರಿ ಹೊತ್ತು ಇದ್ದಕ್ಕಿದ್ದಂಗೆ ಯಾರೋ ಕಿರ್ಚ್ದಂಗೆ, ಗೆಜ್ಜೆ ಹಾಕೊಂಡು ಓಡಾಡ್ದಂಗೆ, ಹಾಡು ಹೇಳ್ದಂಗೆ ಮತ್ತೆ ಶಾಪಗಳಾಗ್ದಂಗೆ ಸದ್ದು ಕೇಳಿ ಬರತ್ತಂತೆ. ರೀಸೆಂಟ್ ಆಗಿ 2004 ಅಥವಾ 2005 ನಲ್ಲಿ 15 ವರ್ಷದ ಹುಡುಗ ಮತ್ತೆ ಅವ್ರ ತಾಯಿ ಬಂದು ಆ ಮಹಲಿನ ಪಕ್ಕದಲ್ಲೇನೆ ಒಂದ್ ಮನೆಯಲ್ಲಿ ವಾಸ ಆಗ್ತಾರೆ. ಆ ಹುಡುಗ ಆಟಾಡ್ತಾ ಆಟಾಡ್ತಾ ಪಾಳ್ ಬಿದ್ದಂತ ಮಹಲ್ ಗೋಡೆ ಹಾರಿ ಒಳಗೋಗ್ಬಿಟ್ಟು ಈಚೆ ಬರ್ತಾನೆ. ಆ ಮಹಲಿಂದ ಈಚೆ ಬಂದ್ಬಿಟ್ಟು ಸೀದಾ ಅವ್ರ ಮನೆಗೆ ಹೋಗ್ಬಿಟ್ಟು ಒಂದ್ ಬೆಡ್ರೂಮ್ ಅಲ್ಲಿ ಉಲ್ಟಾ ನಿಂತ್ಕೊಂತಾನೆ. ಅದೇನು ಎತ್ತ ಅಂತ ಗೊತ್ತಾಗಲ್ಲ. ಅವ್ರ ತಾಯಿ ಬೇರೆ ಕೇಳ್ತಾರೆ, ಅದಕ್ಕೆ ಅವ್ನ್ ಏನು ಆನ್ಸರ್ ಮಾಡಲ್ಲ, ಹಂಗೆ ಉಲ್ಟಾ ನಿಂತ್ಕೊಳಕ್ ಟ್ರೈ ಮಾಡ್ತಾ ಇರ್ತಾನೆ. ಅದಾಗ್ ನೆಕ್ಸ್ಟ್ ದಿನ ಬೆಳಿಗ್ಗೆನೆ ಆ ಹುಡುಗ ಪ್ರಾಪರ್ ಆಗಿ ಸೀರೆ ಕಟ್ಕೊಂಡು ನಿಂತ್ಕೊಂಡಿರ್ತಾನೆ. ಹಣೆ ಕುಂಕುಮ, ವಾಲೆ, ಲಿಪ್ಸ್ಟಿಕ್ ಎಲ್ಲ ಹಾಕೊಂಡು ತುಂಬಾ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾನೆ. ಅವ್ರ ಅಮ್ಮ ಸಖತ್ ಭಯ ಬಿದ್ದು ಏನೋ ಇದು, ಏನೋ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೊಂದ್ ಜೋರಾಗಿ ನಿನ್ ನಿನ್ ಕೆಲ್ಸ ನೋಡ್ಕೊಂಡ್ ನಡಿ ಅಂತ ಕಿರ್ಚ್ಕೊಂಡು ಹೇಳ್ತಾನೆ. ಇದೇ ರೀತಿ ಕಂಟಿನ್ಯೂಸ್ ಆಗಿ 8 ದಿವಸ ಸೇಮ್ ವಿಷಯನ ರಿಪೀಟ್ ಮಾಡ್ತಾನೆ. ಅವ್ರ ತಾಯಿ ಅದನ್ನ ಕೇಳಕ್ ಹೋದಾಗ ತುಂಬಾ ರೂಡಾಗಿ ಆನ್ಸರ್ ಮಾಡ್ತಾನೆ. ಮತ್ತೆ ಆ ಹುಡುಗ ಪ್ರತಿದಿನ ರಾತ್ರಿ ಗೆಜ್ಜೆ ಕಟ್ಕೊಂಡು ಟೆರೆಸ್ಗೆ ಹೋಗಿ ನೃತ್ಯ ಮಾಡ್ತಾ ಇರ್ತಾನೆ. ನೃತ್ಯ ಮಾಡ್ತಾ ಮಾಡ್ತಾ ಜೋರಾಗಿ ಕಿರ್ಚ್ಕೊಳ್ಳೋದು, ಅಳೋದನ್ನ ಮಾಡ್ತಾ ಇರ್ತಾನೆ. ಅವ್ನ್ ಮಾಡ್ತಾ ಇದ್ದಿದ್ ರೀತಿ ನೋಡಿ ಅವ್ರ ತಾಯಿ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ಅವ್ನ್ ಬೆಳಿಗ್ಗೆ ಅಲ್ಲಿಂದ ಕೆಳಗಡೆ ಇಳಿಯೋದೊಳಗೆ ಅವ್ನ ಕಣ್ಣು ಕೆಂಪಾಗಿ ಹೋಗಿರತ್ತೆ. ಈ ಹುಡುಗ ಯಾವಾಗ ಆ ಮಹಲಿನ ಕಾಂಪೌಂಡ್ ಹಾರ್ಕೊಂಡು ಒಳಗೋಗಿ ಈಚೆ ಬಂದ್ನೋ, ಒಂದು ಮಂಗಳಮುಖಿ ಆತ್ಮ ಅವನ್ನ ಆಲ್ರೆಡಿ ಪೊಸೆಸ್ ಮಾಡಿತ್ತು. ಅವನ್ನ ಹಾರ್ಮ್ ಮಾಡಕ್ಕಂತೂ ಅಲ್ಲ, ಬಟ್ ಅವನ ಮೂಲಕ ಆ ಆತ್ಮ ದುಃಖ ತೋಡ್ಕೊಳಕ್ಕೆ. ಆ 7 ಜನ ಮಂಗಳಮುಖಿಯರಲ್ಲಿ ಮೊದಲನೇ ಸತ್ತಂತ ಮಂಗಳಮುಖಿಯ ಆತ್ಮ ಎಲ್ಲಾರನ್ನು ಕಾಪಾಡೋ ಪ್ರಯತ್ನ ಮಾಡತ್ತೆ. ಮತ್ತೆ ಮಿಗ್ದಂತ 6 ಜನ ಮಂಗಳಮುಖಿಯರ ಆತ್ಮ ವಾರ್ನಿಂಗ್ ಕೊಡತ್ತೆ, ಇನ್ ಕೇಸ್ ಆ ರಾಜನ್ ತರ ಕಪಟಿ ಅಥವಾ ದುಷ್ಟರಾಗಿದ್ರೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ. ಇವತ್ತಿಗೆ ಆ ಹುಡುಗ ಮತ್ತೆ ಅವ್ರ ತಾಯಿ ಸೇಫ್ ಆಗಿದ್ದಾರೆ. ಮಂಗಳಮುಖಿ ಕಮ್ಯುನಿಟಿಯಲ್ಲಿ ಇದ್ದಂತ ಕೆಲವು ತಾಂತ್ರಿಕರು ಆ ಹುಡುಗನನ್ನ ಬಚಾವ್ ಮಾಡಿದ್ದಾರೆ. ಇವತ್ತಿನವರೆಗೂ ಆ ಮಹಲಿನಲ್ಲೇ 7 ಜನ ಮಂಗಳಮುಖಿಯರ ಆತ್ಮ ವಾಸವಾಗಿದೆ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ನ ಮಾಡಿ. ಮತ್ತೆ ಈ ವಿಡಿಯೋಗೆ 2000 ಲೈಕ್ಸ್ ಆಗ್ತಾ ಇದ್ದಂಗೆನೆ ಕರ್ಣ ಪಿಶಾಚಿನಿಯ ರಿಯಲ್ ಲೈಫ್ ಹಾರರ್ ಇನ್ಸಿಡೆಂಟ್ ನ ಅಪ್ಲೋಡ್ ಮಾಡ್ತೇನೆ. ನಿಮ್ ಲೈಫಲ್ಲೂ ಇಂಥದೇ ಆದ ಹಾರರ್ ಇನ್ಸಿಡೆಂಟ್ ನಡೆದಿದ್ರೆ ನನ್ನ ಜೊತೆ ಶೇರ್ ಮಾಡ್ಕೊಬೋದು ಇನ್ಸ್ಟಾಗ್ರಾಮ್ ಅಥವಾ ಮೇಲ್ ಐಡಿನಲ್ಲಿ. Stay tune.